ಹಾಯ್, ನಾನು ಸುನಿಲ್ ಕುಮಾರ್ ಉಪ್ಪುಂದ. ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇವತ್ತು ಶ್ರೀ ದುರ್ಗಾಪರಮೇಶ್ವರಿ ಅಮ್ಮನವರ ದೇವಸ್ಥಾನದಿಂದ ನಾಲ್ಕನೇ ದಿವಸದ ಉತ್ಸವದ ಮೆರವಣಿಗೆ ನಡೀತಾ ಇದೆ. ಈಗ ಎಲ್ಲ ಕಟ್ಟಿ ಹೋಗ್ತಾ ಇದ್ದಾರೆ ಕೂಡ. ಇವತ್ತು ಒಂದು ಐದು ಕಟ್ಟೆ ಉತ್ಸವ ಇದೆ. ಮತ್ತು ಇದಕ್ಕೆ ಸಂಬಂಧಪಟ್ಟ ಎಲ್ಲ ವಿಡಿಯೋ ಒಂದೇ ಸಲ ನೋಡ್ಕೊಂಡು ಬರುವ ಸ್ನೇಹಿತರೆ, ಬನ್ನಿ. ನಾವು ಇವತ್ತಿನ ಪಲ್ಲಕ್ಕಿ ಉತ್ಸವದಲ್ಲಿ ಪಾಲ್ಗೊಳ್ತಾ ಇದ್ದೀನಿ. ಅದೇ ರೀತಿ ಇವತ್ತಿನ ಎಲ್ಲ ವಿಡಿಯೋ ನೋಡ್ತಾ ಹೋಗಿ ಸ್ನೇಹಿತರೆ, ಬನ್ನಿ. ಸ್ನೇಹಿತರೆ, ಇವತ್ತು ಅಮ್ಮಗಲ ಕಟ್ಟಿ ಉತ್ಸವಕ್ಕೆ ಹೋಗ್ತಿತ್ತ ನೋಡಿ. ಒಂದು ಎರಡು ಕಟ್ಟಿ ಮುಗಿಸಿ ಬಂತ, ವ್ಲಾಗ್ ಮಾಡೋಕೆ ಇಲ್ಲ. ಈಗ ನೆಕ್ಸ್ಟ್ ಇನ್ನೊಂದು ಕಟ್ಟಿ ಹೋಗ್ತಿತ್ತು ಇಲ್ಲಿ. ಈಗ ನಾವು ದೀಟಿ ಮೈರ್ ಕಟ್ಟಿಗೆ ಹೋದಿತ್ತ. ಇಲ್ಲಿ ನಮ್ಮ ಹುಮ್ಮಸ್ಸಾಗಿದ್ರು ನೋಡಿ, ನಮ್ಮ ಕಟ್ಟಿರಾಯ ಸಿಕ್ಕಾಪಟ್ಟಿ ಬಾಸ್ ಹ್ಯಾಂಗೆ ಕಾಣಿ, ಒಳ್ಳೆ ಯಂಗ್ ಯಂಗ್ ಎನರ್ಜಿ ನೋಡಿ. ನಮ್ಮದು ಫ್ರೆಂಡ್ಸು ಕಾಣಿ, ಎಲ್ಲ ಗಂಡು ಹಿಡ್ಕೊಂಡು ಕಣಿ, ಎಲ್ಲ ಹಾಯ್ ಬಾಯ್ ಮಾಡ್ತಾರೆ. ಅದು ಸ್ವಲ್ಪ ವೆಯ್ಟ್ ಜಾಸ್ತಿ, ಅದು ಕುಣಿತಿದ್ರ. ಈಗ ನಾವು ದೀಟಿ ಮೈರ್ ಕಟ್ಟಿ ಹೋಯ್ಕ. ದೀಟಿ ಮೈರ್ ಕಟ್ಟಿ ಹೋಗಬೇಕಂದ್ರೆ ಒಂದು ರೋಡ್ ಪಾಸ್ ಮಾಡಬೇಕಾಗುತ್ತೆ NH ಆಚೆಗೆ. ಅಡ್ಡಾಗಬೇಕಾಗುತ್ತೆ, ತುಂಬ ಗಾಡಿ ಎಲ್ಲ ಸಿಗ್ತಾ ಇದೆ. ಅದು ಗಾಡಿ ಬಪ್ಪು ಸ್ಪೀಡ್ ಕಂಡ್ರೆ ಹೈಪ್ ಐತ್ ಮಾರ. ಸ್ವಲ್ಪ ನಿಲ್ಸಾಕುವ, ಬಂದ್ ಮಾಡಿ, ಬಂದ್ ಮಾಡಿ. Okay, okay.
ಇನ್ನು ಈ ಕಟ್ಟಿ ಇತ್ತು, ಅದೊಂದು ಮುಗಿಸ್ಕೊಂಡು ಹೋದ್ರೆ ಆನಂತರ ದೇವಸ್ಥಾನಕ್ಕೆ ಹೋಗ್ಬೋದು. ನೋಡಿ, ಆಲ್ರೆಡಿ ನಮ್ಮ ಜನ ಎಲ್ಲ ರೆಡಿ ಆಯ್ತು ನೋಡ್ಕಣಿ. ಅದು ಊರ್ ಮನೆ ಕಂಡಿದ್ದು. ನಮ್ಮ ಕ್ಲಾಸ್ಮೇಟ್ ಸುಧೀಂದ್ರ. ಅವ್ರ ಮಗು, ಮುದ್ದಾದ ಮಗು.
ಅರ್ಧಂಬರ್ಧ ಗೊತ್ತಿತ್ತಲ್ಲ.
ಪೂರ ಎಲ್ಲೋ ಒಂದೊಂದು ಮಳೆ ಹನಿತಿತ್ತ ಸ್ವಲ್ಪ. ಮಳೆ ಬರುತ್ತಿಲ್ಲ ಗೊತ್ತಿಲ್ಲ, ಮೋಡ ಕಂಡ್ರೆ ಕಂಡಾಗಿಲ್ಲ, ಸ್ವಲ್ಪ ತೆಳು ಕಂಡಾಗಿತ್ತು.
ಹಾಯ್ ಸ್ನೇಹಿತರೆ, ಅದು ಒಂದು ನಾಲ್ಕೈದು ಬದಿಗೆ ನಮ್ಮ ಶ್ರೀ ದುರ್ಗಾಪರಮೇಶ್ವರಿ ಉತ್ಸವ ಮೂರ್ತಿ ಜೊತೆಗೆ ಹೋಗಿ ಅಂತೂ ಬಂತ. ಹತ್ರತ್ರ ದೇವಸ್ಥಾನ ಹತ್ರ ಬಂದ್ ಕಣಿ ನೋಡಿ, ಹೋಗಣಿ. ಇದು ಎಂಡಿಂಗ್ ಮೂಮೆಂಟ ನೋಡಿ. ನಮ್ಮ ಬೆನ್ನಿಗಂತೂ ತಟ್ಟಿರ ರೆಡಿ ಇದ್ದ. ಎಷ್ಟೊತ್ತಿಗೆ ಒಳಗೆ ಹತ್ರ ಕಾಣ್ತಿದ್ರು. ಈಗ ನಾವು ಕೂಡ ಒಳಗೆ ಹೋಗಿ ಒಂದು ತಾಯಿದೊಂದು ದರ್ಶನ ಮಾಡ್ಕೊಂಡು ಹಾಗೆ ಮನೆಗೆ ಹೋಪ. ದೇವಸ್ಥಾನ ಹತ್ರ ಬಂತ. ನಮ್ಮ ರಥನೂ ರೆಡಿ ಆಯ್ತು. ನಾಳೆ ಮತ್ತೆ ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೇನೆ, ಯಾಕಂದರೆ ರಥ ಕಟ್ಟೋದು ನಾವು ಆಗೋದಕ್ಕೋಸ್ಕರ ಅದೊಂದು ಒಂದು ಕೆಲವು ವಿಡಿಯೋ ಇತ್ತು, ಅದು ಹಾಕ್ತೆ. ಈ ಮತ್ತು ರಥಕ್ಕೆ ಬಟ್ಟೆ ಎಲ್ಲ ನಾಳೆಗೆ ರೆಡಿ ಮಾಡ್ತಾರೆ, ಯಾಕಂದರೆ ಇನ್ನು ನಾಳೆಲ್ಲ ನಾಡ್ದು ಹಬ್ಬ, ಅದಕ್ಕೋಸ್ಕರ ನಾಳೆಲ್ಲ ಬಟ್ಟೆ ಹಾಕಿ ರೆಡಿ ಮಾಡ್ತಾರೆ. ಈಗ ಕಾಣಿ ನಾವೀಗಂತೂ ದೇವಸ್ಥಾನ ಹತ್ರ ಬಂತು. ನೈಟಿ ಲೈಟಿಂಗ್ ಅಂತೂ ಹಾಕಲಿಲ್ಲ, ಲೈಟಿಂಗ್ ನಾಳೆ ನೋಡ್ಬೇಕು. ನಾಳೆ ತೋರಿಸ್ತೇನೆ ಸ್ನೇಹಿತರೆ.
ನಾನಾರದೋಚಿತಲಿ ನಾಳೆ ತೋಡಿದ ಉಪದಾಳದಲ್ಲಿ ನಾನಾಗಿ ಮುಳುಗುತ್ತಿಹೇನು. ಹೇಗೆ ತಡೆಯಲಿ ಹೇಳು, ಮೇಲೆದ್ದು ನುಗ್ಗುವಾರು ರಕ್ಷಿಸುವರು, ನೀನಲ್ಲದಿನ್ನಾರು ರಕ್ಷಿಸುವರು. ನೀನೊಬ್ಬಳೇ ರಕ್ಷೆ ನಿನ್ನೊಳಗೆ ಈ ಭಿಕ್ಷೆ, ನೀನೊಬ್ಬಳೇ ಮುಳುಗುತ್ತಿಹೇನು. ಮುಕ್ತಿ ನೋರೇ.
ಹಾರ ಪದಕ ಬಿಟ್ಟವಳೆ, ಮುತ್ತಿನ ಬೋಟು ಮೂಗುತಿಯ ನಿಟ್ಟವಳೆ, ಮುತ್ತಿನ ಕಡಗ ಉತ್ತಮ ಸೀತೆಗೆ ಮುತ್ತಿನ ಆರತಿಯ ಬೆಳಗೀರೆ ಶೋಭಾ.
ಓಕೆ ಸ್ನೇಹಿತರೆ, ಅದೇ ರೀತಿ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಸ್ನೇಹಿತರೆ. Thank you.